Channenahalli Janaseva ವಿದ್ಯಾಕೇಂದ್ರದಲ್ಲಿ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ. ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಜ್ಯೋತಿಶಂಕರ್, ಸರ್ಕಾರಿ ದಂತ ಕಾಲೇಜಿನ ಪ್ರೊಫೆಸರ್ ಮತ್ತು ಮುಖ್ಯಸ್ಥರಾದ Doctor Kiran Kumar, Federation Chamber of Commerce ಮತ್ತು ಇಂಡಸ್ಟ್ರಿ ಅಧ್ಯಕ್ಷರಾದ ರಮೇಶ್ ಚಂದ್ರ ಲಹೋಟಿ, ಸಾಹಿತಿಗಳಾದ ಶ್ರೀಮತಿ ಎಸ್ಆರ್ ಲೀಲಾರವರು ದೀಪ ಬೆಳಗಿಸಿ ಶಾಲಾ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿದರು. ವಿದ್ಯಾಕೇಂದ್ರದ ಶಾಲಾ ವಾರ್ಷಿಕೋತ್ಸವ ಬಹಳ ಸಂಭ್ರಮ ಸಡಗರದಿಂದ ನಡೆಯಿತು. ಶಾಲಾ ವಾರ್ಷಿಕ ಸಂಚಿಕೆ ವಿದ್ಯಾಶ್ರೀ ಬಿಡುಗಡೆ ಮಾಡಲಾಯಿತು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾದ ಶ್ರೀಮತಿ ಡಾಕ್ಟರ್ ಜ್ಯೋತಿಶಂಕರ್ ಅವರು ಮಾತನಾಡಿ, ಮಕ್ಕಳನ್ನು ನೋಡಿ ನನಗೆ ಬಹಳ ಆನಂದವಾಗಿದೆ. ಏಕೆಂದರೆ ನಿಮ್ಮ ಶಿಸ್ತನ್ನು ನೋಡಿ ಭಾರತವನ್ನು ಕಟ್ಟಿ ಬೆಳೆಸಲು ನೀವು ಸಶಕ್ತರು ಎಂಬ ಭಾವನೆ ಮೂಡಿದೆ. ಭಾರತದ ಶಿಕ್ಷಣಕ್ಕೆ ಮುಖಾಮುಖಿಯಾಗುತ್ತಾರೋ ಅವರು ಜೀವನ ಪರ್ಯಂತ ದೃಢವಾದ ವಿಶ್ವಾಸದಿಂದ ಮುನ್ನಡೆಯುತ್ತಾರೆ ಎಂದು ಹೇಳಿದರು. ಅಲ್ಲದೆ ನಚಿಕೇತನ ಜ್ಞಾನವು ನಮಗೆ ಆದರ್ಶವಾಗಬೇಕು. ಹನುಮಂತನು ಕಪಿಚೇಷ್ಟೆಯಾಗಿದ್ದರೂ ಅವನ ಶಕ್ತಿ ಪರಾಕ್ರಮ ನಮಗೆ ಆದರ್ಶವಾಗಬೇಕು ಎಂದು ಸಣ್ಣ ಕಥೆಗಳ ಮೂಲಕ ತಿಳಿಸಿದರು. ಭಾರತೀಯ ಶಿಕ್ಷಣ ಪದ್ಧತಿ ಅತ್ಯದ್ಭುತವಾಗಿದೆ. ನಮ್ಮ ಭಾಷೆಯನ್ನು ಚೆನ್ನಾಗಿ ಅರಿಯಿರಿ. ವಿಜ್ಞಾನಿಗಳು ಕೂಡ ಋಷಿ ಸದಸ್ಯರು. ಹಾಗಾಗಿ ನಮಗೆ ಜ್ಞಾನವನ್ನು ನೀಡುವ ಗುರುಗಳನ್ನು, ತಾಯಿಯನ್ನು, ತಂದೆಯನ್ನು ಗೌರವಿಸಿ. ನಮಗೆ ಎಲ್ಲವನ್ನೂ ನೀಡುವ ಈ ದೇಶವನ್ನು ಗೌರವಿಸಿ ಎಂದು ಮಕ್ಕಳಿಗೆ ಹಿತವಚನ ಹೇಳಿದರು.
ಎಲ್ಲ ಪಾಲಕ ಪೋಷಕ ಸಜ್ಜನ ಬಂಧುಗಳೇ, ಶ್ರದ್ಧೆಯ ಹಿರಿಯರೇ, 1972ರಲ್ಲಿ ಪ್ರಾರಂಭವಾದ ಜನಸೇವಾ ವಿದ್ಯಾಕೇಂದ್ರವು ಸಾರ್ಥಕ 5 ದಶಕಗಳನ್ನು ಪೂರೈಸಿ 51ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಶಿಕ್ಷಣ, ಸಂಸ್ಕಾರ ಹಾಗೂ ಸೇವೆ ಎಂಬ ತ್ರಿಸೂತ್ರದ ಅಡಿಯಲ್ಲಿ ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನು ಮಾಡುವುದರಲ್ಲಿ ನಿರತವಾಗಿದೆ.
ವಿಶಾಲ ಕರ್ನಾಟಕ ವ್ಯಾಪ್ತಿಯಿಂದ ಜನಸೇವಾ ಪರಿಸರದಲ್ಲಿ ಸುಮಾರು 900 ವಿದ್ಯಾರ್ಥಿಗಳು ನಿತ್ಯ ಅಧ್ಯಯನ, ಅನುಷ್ಠಾನ, ಯೋಗ, ಪ್ರಾಣಾಯಾಮ, ಕ್ರೀಡೆ, ಭಜನೆ, ಸತ್ಸಂಗ, ಪ್ರಾರ್ಥನೆ, ಆತ್ಮಾವಲೋಕನ, ಹಿರಿಯರಿಂದ ಮಾರ್ಗದರ್ಶನ, ಕೂಡಿ ಬಾಳುವ ಜೀವನ, ಸ್ವದೇಶಿ ಚಿಂತನೆ, ರಾಷ್ಟ್ರಪ್ರೇಮ, ಸೇವಾ ಮನೋಭಾವನೆ ಇತ್ಯಾದಿ ಪಂಚಕೋಶಗಳನ್ನು ಅಳವಡಿಸುವ ಸಮಗ್ರ ಶಿಕ್ಷಣದಿಂದ ತಮ್ಮ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುತ್ತಿದ್ದಾರೆ.
ಹಾಗೆಯೇ ಇವತ್ತು ಇದು ಜನಸೇವಾ ವಿದ್ಯಾಕೇಂದ್ರದ ವಾರ್ಷಿಕೋತ್ಸವ ಅಂತ ಹೇಳ್ತಾ ಇದ್ದೀರಿ. ನಾನು ಅಷ್ಟೊತ್ತಿಂದ ಇಲ್ಲಿ ನೋಡಿದ್ದನ್ನು, ಸಂತೋಷಪಟ್ಟು ನೋಡಿದ್ದನ್ನು ಇವತ್ತು ತಮಗೆ ಅಲ್ಲಿ ನಿವೇದಿಸ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಮಾತನ್ನು ಹೇಳ್ಬೋದು. ಇದು ಬರೀ ವಾರ್ಷಿಕೋತ್ಸವ ಅಲ್ಲ, ಇದೊಂದು ಮಹೋತ್ಸವ, ಮಹದ್ ಆನಂದಕಾರಕವಾದಂತಹ ಅತ್ಯದ್ಭುತವಾದಂತಹ ಕಾರ್ಯಕ್ರಮ.
ನನ್ನ ಹೆಸರು ಈಶ್ವರ್ ಭಟ್. ಇದು ಜನಸೇವಾ ವಿದ್ಯಾಕೇಂದ್ರ, ಮಾಗಡಿ ರಸ್ತೆ, ಚೆನ್ನೈನಹಳ್ಳಿಯಲ್ಲಿದೆ. ಇದು ಬಾಲಕರ ನಿಲಯ ಶಾಲೆ. ಈ ಸಂಸ್ಥೆಗೆ 50 ವರ್ಷ ಆಯಿತು. 1972ರಲ್ಲಿ ಪ್ರಾರಂಭ ಆಗಿದ್ದು, 2022ರಲ್ಲಿ 50ನೇ ವರ್ಷದ ಸುವರ್ಣ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿದ್ದೀವಿ. ಇಲ್ಲಿಯ ವಿಶೇಷತೆ ಏನು ಅಂತ ಹೇಳಿದರೆ, ಇದು ಗಂಡು ಮಕ್ಕಳಿಗೆ ಇರುವಂಥ ಶಾಲೆ, ವಸತಿ ಶಾಲೆ, ಬಾಯ್ಸ್ ರೆಸಿಡೆನ್ಷಿಯಲ್ ಸ್ಕೂಲ್. ಇಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆ ಮಕ್ಕಳು ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಲ್ಲಿಯ ವಿಶೇಷತೆ ಏನಂದರೆ ಶಿಕ್ಷಣ, ಸಂಸ್ಕಾರ ಮತ್ತು ಸೇವೆ. ಶಿಕ್ಷಣದಲ್ಲಿ ಸಂಸ್ಕಾರ ಇರಬೇಕು. ಸಂಸ್ಕಾರದ ಮೂಲಕ ಸಮಾಜ ಉಪಯೋಗಿ ಕೆಲಸವನ್ನು ಅವರು ಮಾಡುವಂಗಿರಬೇಕು. ಅವರು ನಮ್ಮ ಸಮಾಜಕ್ಕೆ, ದೇಶಕ್ಕೆ ಆಸ್ತಿ ಆಗಬೇಕು ಅಂತ ಹೇಳೋದೇ ನಮ್ಮ ಸಂಸ್ಥೆಯ ಉದ್ದೇಶ. ಹಾಗಾಗಿ ಇಲ್ಲಿ ನಮ್ಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಕಲಿತ ಮಕ್ಕಳು ದೇಶ ತುಂಬ ಎಲ್ಲ ಕಡೆ ಕೂಡ ಬೇರೆ ಬೇರೆ ವಿವಿಧ ವಿವಿಧ ದೊಡ್ಡ ದೊಡ್ಡ ಉನ್ನತ ಸ್ಥಾನಗಳಲ್ಲಿ ಕೃಷಿಕರಾಗಿ, ಆಮೇಲೆ ಇಂಡಸ್ಟ್ರಿಯಲಿಸ್ಟ್ಗಳಾಗಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಇದ್ದುಕೊಂಡು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಅದು ಅಲ್ಲದೆ ಇಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಈ ರೀತಿ ವಾರ್ಷಿಕೋತ್ಸವ, ಇದರಲ್ಲಿ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಬಂದು ಭಾಗವಹಿಸಿ ತಮ್ಮ ಸೇವೆಯನ್ನು ಕೂಡ ಸಂಸ್ಥೆಗೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇಲ್ಲಿಯ ಹಿರಿಯ ವಿದ್ಯಾರ್ಥಿಗಳನ್ನು ನೆನೆಸೋಂದರೆ ನಮಗೆ ನಿಜವಾಗಿ ಹೆಮ್ಮೆ ಅನಿಸುತ್ತೆ. ಇವತ್ತು ಶಾಲಾ ವಾರ್ಷಿಕೋತ್ಸವ. ಇಲ್ಲಿ ನಮ್ಮ ಶಾಲೆ ವಾರ್ಷಿಕೋತ್ಸವ ವಿಶೇಷತೆ ಏನು ಅಂತ ಹೇಳಿದರೆ, ವಿದ್ಯಾರ್ಥಿಗಳು ಹೊರಗಡೆ ಆಟದ ಮೈದಾನದಲ್ಲಿ ಶಾರೀರಿಕ ಪ್ರದರ್ಶನದ ಮೂಲಕ ತಮ್ಮ ಪ್ರತಿಭೆಯನ್ನು ಜನರಿಗೆ ತೋರಿಸಿಕೊಡ್ತಾ ಇದ್ದಾರೆ.